CPIM ಪಕ್ಷದ 8ನೇ ಜಿಲ್ಲಾ ಸಮ್ಮೇಳನ ಈ ಬಹಿರಂಗ ಅಧಿವೇಶನದ ಮೂಲಕ ಸಂಪನ್ನಗೊಳ್ಳಲಿದೆ. ನಿನ್ನೆ ಮತ್ತು ಇವತ್ತು CPIM ಪಕ್ಷದ ಜಿಲ್ಲಾ ಸಮ್ಮೇಳನ ಇದೇ ನಮ್ಮ ನಂದಿಕೇಶ್ವರ ಸಭಾಭವನದಲ್ಲಿ ಆರಂಭಗೊಂಡು ಸಮ್ಮೇಳನದಲ್ಲಿ ಈ 3 ವರ್ಷಗಳ ಅವಧಿಯಲ್ಲಿ ಹಲವಾರು ನಮ್ಮ ಕೆಲಸಗಳು, ನಮ್ಮ ಚಟುವಟಿಕೆಗಳು, ನಮ್ಮ ಹೋರಾಟಗಳು ಹಾಗೂ ನಾವು ಈ ಒಂದು ಅವಧಿಯಲ್ಲಿ ಮಾಡಿದಂಥ ಕೆಲಸ ಕಾರ್ಯಗಳನ್ನು ವಿಮರ್ಶೆಯನ್ನು ಮಾಡಿಕೊಂಡಿದ್ದೀವಿ. ವಿಮರ್ಶೆಯನ್ನು ಮಾಡಿಕೊಂಡು ಇಂದು ಬೆಳಿಗ್ಗೆ ಒಂದು ಹೊಸ ಜಿಲ್ಲಾ ಸಮಿತಿಯನ್ನು ಒಂದು ಮುಂದಿನ 3 ವರ್ಷಕ್ಕೆ ಅನುಗುಣವಾಗಿ ಒಂದು ಹೊಸ ಜಿಲ್ಲಾ ಸಮಿತಿಯನ್ನು ಆಯ್ಕೆಯನ್ನು ಮಾಡಿಕೊಂಡಿದ್ದೀವಿ. ಆ 3 ವರ್ಷಗಳಿಗಾಗಿ ಒಂದು ಜಿಲ್ಲಾ ಸಮಿತಿ ಏನಿದೆ ಅದರಲ್ಲಿ ಒಂದು ಕಾರ್ಯದರ್ಶಿ ಮಂಡಳಿ, ಈ ರೀತಿಯಾಗಿ ಒಂದು ನಾಯಕತ್ವವನ್ನು ಕೂಡ ಆಯ್ಕೆಯನ್ನು ಮಾಡಿಕೊಂಡಿದ್ದೀವಿ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಈ ಸಮ್ಮೇಳನದಲ್ಲಿ ನಾವು ಮುಂದಿನ 3 ವರ್ಷದ ಅವಧಿಯಲ್ಲಿ ಮಾಡಬೇಕಾದಂಥ ಕರ್ತವ್ಯಗಳು, ಮುಂದಿನ ಗುರಿಗಳು ಮತ್ತು ನಿರ್ಣಯಗಳನ್ನು ನಾವಿವತ್ತು ಗುರುತಿಸಿಕೊಂಡಿದ್ದೀವಿ. ಬಹಳ ಮುಖ್ಯವಾಗಿ ನಾವು ಗುರುತಿಸಿಕೊಂಡಿರುವಂಥ ಒಂದು ನಿರ್ಣಯಗಳು ಮತ್ತು ಮುಂದಿನ ಕರ್ತವ್ಯಗಳಲ್ಲಿ ನಮ್ಮ ನಿರ್ಣಯಗಳೇನಂತೇಳಿ ಹೇಳಿದರೆ, ಉಡುಪಿ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯನ್ನು ಮಾಡಬೇಕು. ಆ ಮೂಲಕ ಈ ಒಂದು ಜಿಲ್ಲೆಯ ಪ್ರತಿಯೊಬ್ಬರಿಗೂ ಕೂಡ ಒಂದು ಅಭಿವೃದ್ಧಿಯತ್ತ ಜಿಲ್ಲೆಯನ್ನು ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಜಿಲ್ಲೆಯ ಎಲ್ಲ ತಾಲೂಕುಗಳ ಅಭಿವೃದ್ಧಿಯನ್ನು ಕೂಡ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಡಿದ್ದೀವಿ. ಜಿಲ್ಲೆಯ ಬೈಂದೂರು ಸಮುದಾಯ ಆರೋಗ್ಯ ಕೇಂದ್ರವನ್ನು ಸಾರ್ವಜನಿಕ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೇರಿಸಬೇಕು. ಗಂಗೊಳ್ಳಿ ಕುಂದಾಪುರ ಸಂಪರ್ಕ ಸೇತುವೆ ಆಗಬೇಕು. ಸೇನಾಪುರದ ನಿಲ್ದಾಣದಲ್ಲಿ ಎಲ್ಲ ಎಕ್ಸ್ಪ್ರೆಸ್ ರೈಲು ನಿಲುಗಡೆ ಆಗಬೇಕು. ಜಿಲ್ಲೆಯಲ್ಲಿ ಅಪಾಯವಿಲ್ಲದ ಸ್ಥಳಗಳಲ್ಲಿ ಕೆಂಪು ಕಲ್ಲು ಮರಳುಗಾರಿಕೆ ನಡೆಸಲಿಕ್ಕೆ ಕಾನೂನುಬದ್ಧ ಅನುಮತಿಯನ್ನು ಜಿಲ್ಲಾಡಳಿತ ನೀಡಬೇಕು. ಗುಲ್ವಾಡಿ ಶಾಲೆ ಸರ್ಕಾರಿ ಶಾಲೆಯಾಗಿ ಪರಿವರ್ತನೆ ಆಗಬೇಕು. ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಭ್ರಷ್ಟಾಚಾರವನ್ನು ತಡೆದು ಎಲ್ಲ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಬಾಕಿ ಇರುವ ಶೈಕ್ಷಣಿಕ ಧನಸಹಾಯ ಕೂಡಲೇ ಬಿಡುಗಡೆ ಮಾಡಬೇಕು. ಉದ್ಯೋಗ ಖಾತ್ರಿ ಯೋಜನೆಯ ಕೂಲಿಯನ್ನ ಹೆಚ್ಚಳ ಮಾಡಬೇಕು, ಅದನ್ನು ನಗರ ಪ್ರದೇಶಕ್ಕೆ ವಿಸ್ತಾರ ಮಾಡಬೇಕು. ರಾಷ್ಟ್ರೀಯ ಹೆದ್ದಾರಿಯ ಕೆಲಸವನ್ನ ಪೂರ್ಣಗೊಳಿಸಬೇಕು. ಹಾಗೂ ನಿರುದ್ಯೋಗ ಏನು ಸಮಸ್ಯೆ ಕಾಡ್ತಾ ಇದೆ, ಆ ನಿರುದ್ಯೋಗವನ್ನ ಅದರ ವಿರುದ್ಧ ಇವತ್ತೇನು ನಾವು ಹೋರಾಟ ಮಾಡ್ತಾ ಇದ್ದೀವಿ, ನಿರುದ್ಯೋಗ ಸಮಸ್ಯೆ ವಿರುದ್ಧ ಹೋರಾಟ ಮಾಡ್ತಾ ಇರುವಾಗ ನಮ್ಮ ಪಕ್ಷದ ಒಂದು ಕಣ್ಣೋಟ ಏನಂತ ಹೇಳಿದ್ರೆ, ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಒಂದು ಉದ್ಯೋಗ ಸೃಷ್ಟಿಸುವಂಥ ಕಂಪನಿಗಳನ್ನು, ಸರ್ಕಾರಿ ಕಂಪನಿಗಳನ್ನು ಸ್ಥಾಪನೆ ಮಾಡಬೇಕು. ಕೇಂದ್ರ ಸರ್ಕಾರ ಬೆಲೆ ಏರಿಕೆಯನ್ನು ನಿಯಂತ್ರಣ ಮಾಡಬೇಕು. ದಲಿತರ ಮೇಲಿನ ದೌರ್ಜನ್ಯವನ್ನು ತಡೆಗಟ್ಟಲಿಕ್ಕೆ ಸರ್ಕಾರ ಕ್ರಮವನ್ನು ವಹಿಸಬೇಕು. ಅದೇ ಹೊತ್ತಿಗೆ ಮಹಿಳೆಯರ ಮೇಲೆ ಏನಿವತ್ತು ಮೈಕ್ರೋ ಫೈನಾನ್ಸು ಏನ್ರಿ ದಾಳಿಯನ್ನು ನಡೆಸ್ತಾ ಇದೆ, ದೌರ್ಜನ್ಯಗಳನ್ನು ನಡೆಸ್ತಾ ಇದೆ, ಅದರ ವಿರುದ್ಧ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕು ಅನ್ನುವಂಥದ್ದು. ಹಾಗೂ ಉಡುಪಿ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಆರಂಭಿಸಬೇಕು ಅಂತ ಹೇಳಿ ಮೊದಲಾದ ನಿರ್ಣಯಗಳನ್ನ ಈ ಸಮ್ಮೇಳನ ಕೈಗೊಂಡಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಈ 3 ವರ್ಷಗಳ ಅವಧಿಯೊಳಗಡೆ ಇಂಥ ಹಲವಾರು ಸಮಸ್ಯೆಗಳ ವಿರುದ್ಧ ಸವಾಲನ್ನ ಸ್ವೀಕರಿಸಿ ಆ ರೀತಿಯ ಹೋರಾಟಗಳನ್ನ ಮುನ್ನಡೆಸಬೇಕು ಅಂತೇಳಿ ಹೇಳಿ ಈ ನಿರ್ಣಯವನ್ನ ನಾವು ಕೈಗೊಂಡಿದ್ದೀವಿ. ತಾವೆಲ್ಲರೂ ಕೂಡ ಈ ನಿರ್ಣಯದ ಪರವಾಗಿ ಮುಂದೆ ಪಕ್ಷ ಕರೆ ಕೊಡುವಂತ ಹೋರಾಟದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ನಮ್ಮ ಹತ್ರ ವಿನಮ್ರವಾಗಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಈ 3 ವರ್ಷಗಳ ಅವಧಿಗೆ ನಾವು ಕಾರ್ಯದರ್ಶಿ ಮಂಡಳಿಯನ್ನ ಆಯ್ಕೆ ಮಾಡಿದ್ದೀವಿ. ಕಾರ್ಯದರ್ಶಿ ಮಂಡಳಿಯ ಸದಸ್ಯರು ವೇದಿಕೆಯಲ್ಲಿ ಇದ್ದಾರೆ. ಬಹಳ ಮುಖ್ಯವಾಗಿ ನಮ್ಮ ಕಾರ್ಯದರ್ಶಿ ಮಂಡಳಿಗೆ ಕಾಮ್ರೇಡ್ ಎಚ್ ನರಸಿಂಹ ಅವರು ಹಾಗೂ ನಾಗರತ್ನ ನಾಡ ಅವರು, ಚಂದ್ರಶೇಖರ್ ಅವರು, ಎಚ್ ನರಸಿಂಹ ಅವರು, ನಾಗರತ್ನ ನಾಡ ಅವರು, ಚಂದ್ರಶೇಖರ್ ಅವರು, ಶಶಿಧರ್ ಗೊಲ್ಲ ಅವರು ಹಾಗೂ ರಾಜೀವ padukone ಈ ರೀತಿಯಾಗಿ ಕಾರ್ಯದರ್ಶಿ ಮಂಡಳಿಯನ್ನ ಆಯ್ಕೆ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಇನ್ನು 3 ವರ್ಷಗಳ ಅವಧಿಗೆ ಜಿಲ್ಲಾ ಸಮಿತಿಯನ್ನು ಕೂಡ ಆಯ್ಕೆ ಮಾಡಿದ್ದೀವಿ. ಜಿಲ್ಲಾ ಸಮಿತಿಗೆ ಎಚ್ ನರಸಿಂಹ, ಸುರೇಶ್ ಕಲ್ಲಾಗರ, ನಾಗರತ್ನ ನಾಡ, ಶೀಲಾವತಿಯವರು ಎದ್ದು ನಿಲ್ಬೇಕು, ಬಲ್ಕೀಸ್, ಸರೋಜಾ, ಚಂದ್ರಶೇಖರ್, ರಾಜೀವ್ padukone, ಶಶಿಧರ್ ಗೊಲ್ಲ, ಕವಿರಾಜ್, ರಮೇಶ್ ಗುಲ್ವಾಡಿ, ರಾಮ ಕಾರ್ಕಡ, ರವಿ VM, Surendra, Ganesh Tondemakki, Prabhakar Kundar ಅವರನ್ನ ಜಿಲ್ಲಾ ಸಮಿತಿಯ ಸದಸ್ಯರನ್ನಾಗಿ ಈ ಸಮ್ಮೇಳನ ಆಯ್ಕೆ ಮಾಡಿದೆ ಅಂತೇಳಿ ಹೇಳಿ ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಕ್ರಾಂತಿಕಾರಿ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೂ ಕಾಯಂ ಆಹ್ವಾನಿತರಾಗಿ ಉಮೇಶ್ ಕುಂದರ್, ಶ್ರೀಧರ್ ನಾಡ, ಸುಭಾಷ್ ನಾಯಕ್ರವರು ಇವತ್ತು ಕಾಯಂ ಆಹ್ವಾನಿತರಾಗಿ ಜಿಲ್ಲಾ ಸಮಿತಿಗೆ ಬರುವ ರೀತಿಯಲ್ಲಿ ನಾವು ಆಯ್ಕೆ ಸಮ್ಮೇಳನ ಮಾಡಿದೆ ಅನ್ನುವಂಥದ್ದನ್ನು ನಿಮ್ಮನ್ನು ಗಮನಕ್ಕೆ ತರ್ತಾ, ಬಹಳ ಮುಖ್ಯವಾಗಿ ಕಾಮ್ರೇಡ್ಸ್, ನಾವೆಲ್ಲರೂ ಕೂಡ CPIM ಪಕ್ಷವನ್ನ ಕಟ್ಟಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಾವು ಕಾರ್ಮಿಕ ವರ್ಗ, ರೈತ ವರ್ಗ ಹಾಗೂ ಕೂಲಿಕಾರರ ವರ್ಗ ಮತ್ತು ಈ ದೇಶದಲ್ಲಿ ದುಡಿತಾ ಇರುವಂಥ, ಈ ಜಿಲ್ಲೆಯಲ್ಲಿ ದುಡಿತಾ ಇರುವಂಥ ಸಾಮಾನ್ಯರ ಜನಪರವಾದಂಥ ಒಂದು ಅವರ ಉತ್ತಮ ಭವಿಷ್ಯಕ್ಕಾಗಿ ನಾವು CPIM ಪಕ್ಷವನ್ನ ಕಟ್ಟಬೇಕಾಗತ್ತೆ. ಇವತ್ತು ಆಡಳಿತ ಮಾಡ್ತಿರುವಂಥ BJP ಕೇಂದ್ರ ಸರ್ಕಾರದಾಗಲಿ, ಇವತ್ತು ರಾಜ್ಯದಲ್ಲಿ ಆಡಳಿತ ಮಾಡ್ತಿರುವಂಥ ಕಾಂಗ್ರೆಸ್ ಎರಡು ಸರ್ಕಾರಗಳು ಇವತ್ತು ಬಂಡವಾಳಗಾರರ ಪರವಾದಂಥ ನೀತಿಗಳನ್ನು ಇವತ್ತು ತರ್ತಾ ಇದೆ. ಆ ನೀತಿಗಳ ಪ್ರತಿಫಲವಾಗಿ ಇವತ್ತು ಬಹಳಷ್ಟು ದುಡಿಯುವ ವರ್ಗಕ್ಕೆ ದೊಡ್ಡ ರೀತಿಯ ಶೋಷಣೆ ಇವತ್ತು ನೋಡ್ತಾ ಇದ್ದೀವಿ. ಸರಿಯಾದಂಥ ಉದ್ಯೋಗ ಕೊಟ್ಟರೆ ಉದ್ಯೋಗಕ್ಕೆ ಇವತ್ತು ಸರಿಯಾದ ವೇತನ ಇಲ್ಲ. ಇವತ್ತು ಬೆಲೆ ಏರಿಕೆ ತೀವ್ರ ರೀತಿಯಲ್ಲಿ ಆಗ್ತಾ ಇರುವ ಸಂದರ್ಭದಲ್ಲಿ ಆ ಬೆಲೆ ಏರಿಕೆಗೆ ಅನುಗುಣವಾಗಿ ಕೂಲಿ ಇವತ್ತು ಹೆಚ್ಚಳ ಆಗ್ತಾ ಇಲ್ಲ. ಈ ಸವಾಲುಗಳು ಇವತ್ತು ನಮ್ಮ ಕಾರ್ಮಿಕ ವರ್ಗಕ್ಕಿದೆ, ರೈತ ವರ್ಗಕ್ಕಿದೆ. ಇವತ್ತು ರೈತರು ಬೆಳೆದಂಥ ಬೆಳೆಗಳಿಗೆ ಇವತ್ತು ಸರಿಯಾದಂಥ ಬೆಂಬಲ ಬೆಲೆಯೂ ಕೂಡ ಇಲ್ಲ. ಇವತ್ತು ರೈತ ಅನ್ನುವಂಥವ್ರು ಇವತ್ತು ಇಡೀ ದೇಶದಂತ ಆತ್ಮಹತ್ಯೆಗೆ ಇವತ್ತು ಶರಣಾಗ್ತಾ ಇದ್ದಾರೆ ಎನ್ನುವಂಥದ್ದನ್ನ ನಾವು ಗಮನಿಸಬೇಕಾಗಿದೆ. ಕೇಂದ್ರ ಸರ್ಕಾರ 3 ಕೃಷಿ ಕಾಯ್ದೆಗಳನ್ನು ತಂದು ಇವತ್ತು ಕಾರ್ಪೊರೇಟ್ಗಳಿಗೆ ಇವತ್ತು ಕೃಷಿಯನ್ನು ಮಾಡುವಂಥ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಡೆಲ್ಲಿಯಲ್ಲಿ ಹೇಗೆ 4 ವರ್ಷಗಳ ಹಿಂದೆ ರೈತರು ತಮ್ಮ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡಬೇಕು, 3 ಕೃಷಿ ಕಾಯ್ದೆಗಳನ್ನ ವಾಪಸ್ ಪಡಿಬೇಕು ಅಂತೇಳಿ ಹೇಳಿ ಹೋರಾಟವನ್ನು ನಾವು ನಡೆಸಿದ್ರು. ಮೊನ್ನೆ ಮತ್ತೆ ನವೆಂಬರ್ 26ನೇ ತಾರೀಕಿನಿಂದ ಮತ್ತೆ ಡೆಲ್ಲಿಯಲ್ಲಿ ಮತ್ತೆ ರೈತರು ಹೋರಾಟಕ್ಕೆ ಇಳಿದಿದ್ದಾರೆ. ಆ ರೀತಿಯ ಹೋರಾಟವನ್ನ ಇವತ್ತು ಡೆಲ್ಲಿಯಲ್ಲಿ ಮಾಡ್ತಾ ಇರುವಾಗ ಹಳ್ಳಿ ಹಳ್ಳಿಗಳಲ್ಲಿ ರೈತರನ್ನ ಸಂಘಟಿಸುವಂತ ಅತ್ಯಂತ ಮುಖ್ಯವಾದಂತ ಜವಾಬ್ದಾರಿ ಇವತ್ತು ನಮ್ಮ ಮೇಲಿದೆ. ಹಾಗಾಗಿ ರೈತರನ್ನ ಸಂಘಟಿಸಿ ಈ ದೇಶಕ್ಕೆ ಅನ್ನ ಕೊಡುವವರನ್ನ ನಾವು ರಕ್ಷಣೆ ಮಾಡಬೇಕಾದಂತ ಅವಶ್ಯಕತೆ ಇದೆ. CPIM ಅವರ ಪರವಾಗಿ ಯಾವತ್ತೂ ನಿಲ್ಲತ್ತೆ ಅನ್ನುವಂಥ ರೀತಿಯಲ್ಲಿ ನಾವು ಇವತ್ತು ಭರವಸೆ ಕೊಡಲಿಕ್ಕೆ ಇವತ್ತು ತಯಾರಿದ್ದೀವಿ. ಆ ರೀತಿಯಾದ ರೈತರನ್ನು ರಕ್ಷಣೆ ಮಾಡುವಂಥ ಕೆಲಸ ಇವತ್ತು ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಹೋರಾಟಕ್ಕೆ ಮುನ್ನಡೆಯೋಣ. ಕಾರ್ಮಿಕ ಕಾನೂನುಗಳು ಇವತ್ತು ಏನು 44 ಕಾರ್ಮಿಕ ಕಾನೂನುಗಳು ನಾವು ಹೋರಾಟ ಮಾಡಿ ಪಡೆದಿದ್ದೀವಿ. ಬ್ರಿಟಿಷರ ಕಾಲದಿಂದ ಅನಂತರ ನಮ್ಮ ದೇಶದಲ್ಲಿ ಆಡಳಿತ ಮಾಡಿದಂಥ ಈ ಬಂಡವಾಳಶಾಹಿ ಸರ್ಕಾರಗಳ ವಿರುದ್ಧ ಹೋರಾಟವನ್ನು ಮಾಡಿ ಏನು ಕಾರ್ಮಿಕ ಕಾನೂನುಗಳನ್ನು ಪಡೆದಿದ್ದೀವಿ. ಆ ಕಾರ್ಮಿಕ ಕಾನೂನುಗಳನ್ನು ಬಿಜೆಪಿ ನೇತೃತ್ವದ NDA ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದಿದೆ. ಇವತ್ತು ಕಾರ್ಮಿಕ ಕಾನೂನುಗಳನ್ನು 4 ಸಂಹಿತೆಗಳನ್ನಾಗಿ ಮಾಡ್ತಾ ಇದೆ. ಇವತ್ತು ಕಾರ್ಮಿಕ ವರ್ಗ ಇವತ್ತು ಅದರ ವಿರುದ್ಧ ಹೋರಾಟವನ್ನ ನಡೆಸ್ತಾ ಇದೆ. ಈ ಅವಧಿಯಲ್ಲಿ ತೀವ್ರವಾದಂಥ ಕಾರ್ಮಿಕರ ಹೋರಾಟವನ್ನ ಈ ಕಾರ್ಮಿಕ ಕಾನೂನುಗಳ ವಿರುದ್ಧ, 4 ಸಂಹಿತೆಗಳ ವಿರುದ್ಧ ಹೋರಾಟವನ್ನ ಈ ಸಮ್ಮೇಳನದಲ್ಲಿ ನಾವು ತೀವ್ರಗೊಳಿಸಬೇಕು ಅನ್ನುವಂಥ ತೀರ್ಮಾನವನ್ನ ಮಾಡಿದ್ದೀವಿ. ಬೀಡಿ ಕಾರ್ಮಿಕರಿಗೆ ಕನಿಷ್ಠ ಕೂಲಿ, ತುಟ್ಟಿ ಭತ್ಯೆ ಇವತ್ತು ಬಂಡವಾಳಗಾರರ ಸರ್ಕಾರ ಅವರಿಗೆ ಕೊಡ್ಲಿಕ್ಕೆ ಹೇಳ್ತಾ ಇಲ್ಲ. ಇವತ್ತು ಅವ್ರ ಪರವಾಗಿಯೂ ಕೂಡ ಅವ್ರ ಜೊತೆಯಲ್ಲೂ ಕೂಡ ಹೆಜ್ಜೆಗೆ ಹೆಜ್ಜೆ ಜೋಡಿಸಿ ಇವತ್ತು ಬೀಡಿ ಕಾರ್ಮಿಕರ ಪರವಾಗಿ ಇವತ್ತು CPIM ಪಕ್ಷ ನಿಲ್ಲತ್ತೆ ಅನ್ನುವಂಥ ಭರವಸೆಯನ್ನು ಇವತ್ತು ನಾವು ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ದೇಶದ ಎಲ್ಲ ಶೋಷಿತ ವರ್ಗಕ್ಕೆ ನಾವು CPIM ಇವತ್ತು ಭರವಸೆ ಆಗಬೇಕಾಗಿದೆ. ನಾವೆಲ್ಲರೂ ಕೂಡ ಹೋರಾಟವನ್ನು ನಡೆಸೋಣ. ಆ ಮೂಲಕ CPIM ಅನ್ನ ಇಡೀ ಜಿಲ್ಲೆಯಲ್ಲಿ ಬೆಳೆಸೋಣ. ಆ ಮೂಲಕ ಈ ದೇಶದ ಜನರ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಈ ಸರ್ಕಾರಗಳ ನೀತಿಗಳನ್ನು ಸೋಲಿಸೋಣ. ಈ ಸರ್ಕಾರ ಇವತ್ತು ಶೋಷಣೆಗೆ ಒಳಗಾದವರ, ಕಾರ್ಮಿಕರ, ರೈತರ, ಕೂಲಿಕಾರರ ಪರವಾದಂಥ ನೀತಿಗಳನ್ನು ತರಲಿಕ್ಕೆ ನಾವು ಹೋರಾಟವನ್ನ ಈ 3 ವರ್ಷಗಳ ಅವಧಿಯಲ್ಲಿ ಮುನ್ನಡೆಸ್ತಾ CPIM ದೇಶಕ್ಕೆ ಪರ್ಯಾಯ. ಇವತ್ತು ಜನರಿಗೆ CPIM ಪರ್ಯಾಯದ ನೀತಿಗಳನ್ನು ತರದಿದ್ರೆ ನಿಮ್ಮ ಕೇಂದ್ರ ಸರ್ಕಾರ ಉಳಿಲಿಕ್ಕೆ ಸಾಧ್ಯ ಇಲ್ಲ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಉಳಿಲಿಕ್ಕೆ ಸಾಧ್ಯ ಎನ್ನುವಂತ ಸಂದೇಶವನ್ನು ಕೊಟ್ಟು ಇವತ್ತು ಆ ರೀತಿಯ ಹೋರಾಟಕ್ಕೆ ಮುನ್ನಡೆಯೋಣ ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಗೆಲ್ಲರಿಗೂ ಕೂಡ ಒಂದು ಸಣ್ಣ ಮಾತನ್ನು ಮುಕ್ತಾಯ ಮಾಡ್ತೀನಿ.